ನಮಸ್ತೆ ಫ್ರೆಂಡ್ಸ್, ವಯಸ್ಸು 30 ಆಗಿದೆ, ನಮ್ಮ ಉಳಿತಾಯ ಮಾತ್ರ ಝೀರೋ, ನಮ್ಮ ಅಕೌಂಟಲ್ಲಿ ಹಣವೇ ಇಲ್ಲ, ನಾವು ದುಡಿದ ಹಣ ಎಲ್ಲ ಖರ್ಚಾಗಿ ಹೋಗ್ತಾ ಇದೆ, ಒಂದು ರೂಪಾಯಿ ಕೂಡ ನಮಗೆ ಸೇವಿಂಗ್ ಮಾಡಲಿಕ್ಕೆ ಆಗ್ತಾ ಇಲ್ಲ. ನಾವು ಗೃಹಿಣಿ, ನಮಗೆ ಹೊರಗಡೆ ಹೋಗಿ ಕೆಲಸ ಮಾಡಲಿಕ್ಕೆ ಬಿಡ್ತಾ ಇಲ್ಲ. ನಮಗೆ ಕೂಡ ಹಣ ಉಳಿತಾಯ ಆಗಬೇಕು. ಯಾಕಂತ ಹೇಳಿದರೆ 30 ವರ್ಷ ಆದ ನಂತರ ಮುಂದೆ ನಮ್ಮ ಜೀವನ ಹೇಗೆ ಅಂತ ಹೇಳ್ಕೊಂಡು ನಿಮ್ಮ ಮನಸ್ಸಿನಲ್ಲಿ ಬರ್ತಾ ಇದ್ದರೆ ದಯವಿಟ್ಟು ಈ ವಿಡಿಯೋ ಲಾಸ್ಟ್ ತನಕ ನೋಡಿ. ನಿಮಗೆ ನಾನು ಒಳ್ಳೆ ಒಳ್ಳೆ ಟಿಪ್ಸ್ ಕೊಡ್ತೇನೆ. ನಿಮ್ಮದು 30 ವರ್ಷ ದಾಟಿದ್ರೆ ಏನು, 30 ಅಲ್ಲ 60 ವರ್ಷ ಆದರೂ ಕೂಡ ನೀವು ಹಣ ಹೇಗೆ ಉಳಿತಾಯ ಮಾಡೋದು, ಮನೆಯಲ್ಲೇ ಕೂತ್ಕೊಂಡು ಮಾಡುವ ಕೆಲಸ ಯಾವುದು ಅಂತ ಹೇಳ್ಕೊಂಡು ನಾನು ನಿಮಗೆ ಹೇಳಿಕೊಡ್ತೇನೆ. ಈ ಕೆಲಸ ಮಾಡಿದರೆ ಏನಾಗುತ್ತಂತ ಹೇಳಿದರೆ, ನಿಮಗೆ ಪ್ರತಿ ತಿಂಗಳು ಇಷ್ಟು ಅಮೌಂಟ್ ಅಂತ ಹೇಳ್ಕೊಂಡು ನಿಮ್ಮ ಅಕೌಂಟ್ಗೆ ಬರುತ್ತೆ, ನಿಮ್ಮ ಬ್ಯಾಂಕ್ ಅಕೌಂಟ್ಗೆ ಬರುತ್ತೆ. ಅದನ್ನು ನೀವು ಉಳಿತಾಯ ಮಾಡಿ ಇಟ್ಕೊಳ್ಳೋದು, ಅಂದರೆ ಅದನ್ನು ಸೇವಿಂಗ್ ಮಾಡಿ ಇಟ್ಕೊಳ್ಳೋದು ನಿಮ್ಮ ಕೈಯಲ್ಲಿ ಇರ್ತದೆ. ನಿಮಗೆ ಹಣ ಬರೋದು ಬರುತ್ತೆ, ಅದನ್ನು ನೀವು ಹಣ ಬಂದದ್ದುಂಟಲ್ಲ, ನೀವು ಬೇಕಾಬಿಟ್ಟಿ ಖರ್ಚು ಮಾಡಿದರೆ, ಮುಂಚಿನ ಥರನೇ ಮಾಡಿದರೆ, ಅಂದರೆ ನೀವು ಮುಂಚೆ ಹೇಗೆ 30 ವರ್ಷಕ್ಕಿಂತ ಮುಂಚೆ ಯಾವ ರೀತಿ ಬಿಂದಾಸಾಗಿ ಖರ್ಚು ಮಾಡ್ತಾ ಇದ್ದೀರಿ ನೋಡಿ, ಅದೇ ರೀತಿಯಲ್ಲಿ 30 ವರ್ಷ ಆದ ನಂತರ ಕೂಡ ನೀವು ಖರ್ಚು ಮಾಡಿದರೆ ಏನಾಗುತ್ತೆ ಅಂತ ಹೇಳಿದರೆ, ಮುಂದೆ ನಿಮಗೆ ವಯಸ್ಸಾಗುತ್ತಲ್ಲ, ಆವಾಗ ನೀವು ಒಂದೊಂದು ರೂಪಾಯಿಗೂ ಕೂಡ ಬೇರೆಯವರ ಹತ್ರ ಕೈ ಚಾಚಬೇಕಾಗ್ತದೆ. ಅದನ್ನು ನೆನ್ಪಿಟ್ಕೊಳ್ಳಿ, ದಯವಿಟ್ಟು ಹಾಗೆ ಮಾಡಲಿಕ್ಕೆ ಹೋಗಬೇಡಿ. ನೀವು ಮನೆಯಲ್ಲಿ ಕೆಲಸ ಮಾಡ್ತಿರಲ್ಲ, ಅದು ನೀವು ಯಾರ ಹತ್ರ ಹೇಳಬೇಕು ಅಂತ ಹೇಳ್ಕೊಂಡು ಕೂಡ ಇಲ್ಲ. ಯಾಕಂತ ಹೇಳಿದರೆ ಕೆಲವರ ಮನೆಯಲ್ಲಿ ಯಾವ ರೀತಿ ಪರಿಸ್ಥಿತಿ ಇರ್ತದೆ ಅಂತ ಹೇಳಿದರೆ, ಕೆಲವರಿಗೆ ನಾನು ಹೇಳ್ತಾ ಇರೋದು, ಎಲ್ಲರಿಗೂ ಕೂಡ ಅಲ್ಲ, ಹೆಣ್ಣು ಮಕ್ಕಳು ಕೆಲಸಕ್ಕೆ ಕಳಿಸೋದಿಲ್ಲ ಹೊರಗಡೆ. ಇವಾಗ ಮನೆಯಲ್ಲೇ ಕೂತ್ಕೊಂಡು ಕೆಲಸ ಮಾಡ್ತಾ ಇದ್ದಾರೆ ಅಂತ ಹೇಳಿದರೆ ಅವರ ಹಣವನ್ನು ಕೂಡ ತಗೊಳ್ತಾರೆ ಗಂಡಸರು, ಆಯ್ತಾ? ಮನೆಯಲ್ಲಿರುವ ಗಂಡಸರು ಮನೆಯಲ್ಲಿ ಕೂತ್ಕೊಂಡು ಕೆಲಸ ಮಾಡಿರುವ ಹೆಂಗಸರ ಹಣ ಕೂಡ ಕೇಳ್ತಾರೆ, ಅದನ್ನು ಕೂಡ ಖರ್ಚು ಮಾಡ್ತಾರೆ. ಇವರ ಹತ್ರ ಅವರದು ಹಣ ಝೀರೋ ಮಾಡಿ ಇಡ್ತಾರೆ, ಇವರು ಹೆಂಡತಿ ಕಷ್ಟಪಟ್ಟು ದುಡಿದ ಹಣವನ್ನು ಕೂಡ ಝೀರೋ ಮಾಡಿ ಇಡ್ತಾರೆ. ಆದ್ರಿಂದ ನಾನು ಹೇಳ್ತಾ ಇರೋದು, ಅವರಿಗೆ ಹೇಳುವ ಅಗತ್ಯ ಕೂಡ ಇಲ್ಲ. ನೀವು ಕೆಲಸ ಮಾಡೋದು ಯಾರಿಗೂ ಕೂಡ ಗೊತ್ತಾಗೋದಿಲ್ಲ. ನಿಮ್ಮ ಮನೆಯವರು ಮನೆಯಿಂದ ಹೊರಗಡೆ ಕೆಲಸ ಮಾಡಿಕೊಂಡು ಮನೆಗೆ ಬರುವುದ್ರೊಳಗೆ ನೀವು ನಿಮ್ಮ ಕೆಲಸವನ್ನು ಮಾಡಿ ಇಡಬಹುದು. ಮತ್ತು ನಿಮ್ಮ ಅಕೌಂಟಲ್ಲಿ ಎಷ್ಟು ಹಣ ಇದೆ ಕೂಡ ಅವರಿಗೆ ತೋರಿಸುವ ಅಗತ್ಯ ಕೂಡ ಇಲ್ಲ. ಯಾಕೆ ಈ ಮಾತು ಹೇಳ್ತಿದ್ದೇನೆ ಅಂತ ಹೇಳಿದರೆ, ಕಷ್ಟದಲ್ಲಿ ಕೈ ಹಿಡಿಯುವುದು ಉಂಟಲ್ಲ ನಮಗೆ, ಯಾವತ್ತು ನಾವು ಮಾಡಿರುವ ಒಡವೆ ಜೊತೆಗೆ ನಮ್ಮ ಹತ್ರ ಎಷ್ಟು ಹಣ ಉಂಟು ನೋಡಿ, ಅದು ಮಾತ್ರ. ಮತ್ತು ನಿಮಗೆ ಯಾವ ಮಕ್ಕಳು ಬರುವುದಿಲ್ಲ, ಯಾವ ಸಂಬಂಧಿಕರು ಕೂಡ ಬರುವುದಿಲ್ಲ, ಯಾವ ಸ್ನೇಹಿತರು ಕೂಡ ಬರುವುದಿಲ್ಲ. ನಿಮ್ಮ ಹತ್ರ ಹಣ ಉಂಟು ಅಂತ ಹೇಳ್ಕೊಂಡು ಆದರೆ ನಿಮಗೆ ಎಷ್ಟು ವಯಸ್ಸಾದರೂ ಕೂಡ ನೀವು ನೆಮ್ಮದಿಯಲ್ಲಿ ಜೀವನ ಮಾಡಲಿಕ್ಕೆ ಆಗ್ತದೆ. ಅದೇ ಒಂದು ಕಾರಣದಿಂದ ನಾನು ನಿಮಗೆ ಹೇಳ್ತಾ ಇರೋದು. ಇವಾಗ ನಿಮ್ಮ ವಯಸ್ಸು 30 ದಾಟಿ ಹೋಗಿದೆ, ಎಂತ ಮಾಡಲಿಕ್ಕೆ ಆಗುದಿಲ್ಲ, ವಯಸ್ಸನ್ನು ಪುನಃ ಹಿಂದೆ ತರಲಿಕ್ಕೆ ಆಗುದಿಲ್ಲ ನಾವು, ಆಯಿತಾ? ನಮಗೆ ಇನ್ನೂ ವಯಸ್ಸು 30 ಆಗಿದೆ, ನಮಗೆ ಇನ್ನೂ ಈಗ 20 ವರ್ಷ ಆಗಬೇಕು ಅಂತ ಹೇಳಿದ್ರೆ ಆಗುದಿಲ್ಲ, ಅದು ಆಗಿ ಹೋಗಿ ಆಯಿತು, ಆಯಿತಾ? ನೀವು ಇಷ್ಟು ದಿವಸ ಆಗಿದ್ದು ಹೋಯಿತು, ಆಯಿತಾ? ಇವಾಗ ಇನ್ನು 2026 ಬರ್ತಾ ಇದೆ ನೋಡಿ. 2026ರಲ್ಲಿ ನೀವು ಇದು ಸಂಕಲ್ಪ ಮಾಡ್ಕೊಳ್ಬೇಕು. ಏನಂತ ಹೇಳಿದರೆ, ಇನ್ನು ಮುಂದೆ ಆದರೂ ನಾನು ಹಣ, ಆಯಿತಾ, 30 ಆದರೆ ಏನಾಯಿತು, ಇನ್ನೂ ಕೂಡ ನನಗೆ 30 ವರ್ಷ ಟೈಮ್ ಉಂಟು ಅಂತ ಹೇಳ್ಕೊಂಡು ಇನ್ನಾದರೂ ನೀವು ಹಣ ಸೇವಿಂಗ್ ಮಾಡುವ ಕಡೆಗೆ ಗಮನ ಕೊಡಿ.
ನಾವು ಹೆಣ್ಣು ಮಕ್ಕಳುಂಟಲ್ಲ, ದುಡಿತಾ ಇದ್ದರೆ ಮಾತ್ರ ಚಂದ, ನಾವು ದುಡಿದ್ರೆ ಮಾತ್ರ ನಮಗೆ ರೆಸ್ಪೆಕ್ಟ್ ಸಿಗುದಾಯ್ತಾ. ನೀವು ಎಣಿಸ್ಕೊಳ್ಬೋದು, ನಾವು ದುಡಿದಿಲ್ಲ, ನಮ್ಮ ಮನೆಯಲ್ಲಿ ನನಗೆ ರೆಸ್ಪೆಕ್ಟ್ ಉಂಟು ಅಂತ ಹೇಳ್ಕೊಂಡು ಎಣಿಸ್ಬೋದು. ಆದರೆ ನಿಮಗೆ ಅದು ರೆಸ್ಪೆಕ್ಟ್ ಸಿಗ್ತಾ ಇರೋದಿಲ್ಲ ಆಯಿತಾ. ನೀವು ಮನೆಯಲ್ಲಿ ಮಾಡಿದ ಕೆಲಸ ಎಷ್ಟು ಕೆಲಸ ಮಾಡ್ತೀರಾ ಅಲ್ವಾ, ಅದಕ್ಕೆ ನಿಮಗೆ ಒಂದು ದಿನ ಆದರೂ ಇಷ್ಟು ಮನೆಯಲ್ಲಿ ಕೆಲಸ ಮಾಡ್ತಿದ್ದೀಯಾ, ಒಂದು ದಿವಸ ನೀನು ಕೂತ್ಕೋ ಆಯಿತಾ, ನಿನ್ನ ಕೆಲಸ ನಾನು ಮಾಡ್ತೇನೆ ಅಂತ ಹೇಳ್ಕೊಂಡು ಯಾರಾದರೂ ಹೇಳ್ತಾರಾ? ಯಾರೂ ಕೂಡ ಹೇಳೋದಿಲ್ಲ ಆಯಿತಾ. ಆದ್ದರಿಂದ ನಾನು ಹೇಳ್ತಾ ಇರೋದು, ಮನೆ ಕೆಲಸದ ಜೊತೆಗೆ ಬೇರೆ ಕೆಲಸ ಕೂಡ ಮಾಡಿ. ನಿಮಗೆ ಅಂತ ಹೇಳ್ಕೊಂಡು ಒಂದು ತಿಂಗಳಿಗೆ ಒಂದು 5,000 ಆದರೂ ನಿಮ್ಮ ಹತ್ತಿರ ಬರುವ ಹಾಗೆ ಮಾಡಿಕೊಳ್ಳಿ ಅಂತ. ಹೆಣ್ಣು ಮಕ್ಕಳುಂಟಲ್ಲ, ಇಂಡಿಪೆಂಡೆಂಟ್ ಆಗಿರಬೇಕು ಆಯಿತಾ, ಅಂದರೆ ಸ್ವಾತಂತ್ರ್ಯವಾಗಿರಬೇಕು. ನೀವು ಎಲ್ಲದಕ್ಕೂ ಉಂಟಲ್ಲ ಗಂಡನ ಹತ್ರ ಕೈ ಚಾಚುದು, ಅಥವಾ ನಿಮಗೆ ಮದುವೆ ಆಗಲಿಲ್ಲ ಅಂತ ಹೇಳ್ಕೊಂಡಾದರೆ ಅಪ್ಪ ಅಮ್ಮನ ಹತ್ರ ಕೈ ಚಾಚುದು, ಎಲ್ಲದಕ್ಕೂ ಹಣ ಆಯಿತಾ, ಅಮ್ಮ ಕೊಡ್ತೀಯಾ, ಅಪ್ಪ ಕೊಡ್ತೀಯಾ, ಅಥವಾ ಗಂಡನ ಹತ್ರ ಕೊಡ್ತೀರಾ ಕೊಡ್ತೀರಾ ಅಂತ ಹೇಳ್ಕೊಂಡು ಕೈ ಚಾಚುದು ನಿಮಗೆ ಅಗತ್ಯ ಇಲ್ಲ. ನಿಮ್ಮ ತಿಂಗಳಿಗೆ ಎಷ್ಟು ಖರ್ಚು ಸಿಗ್ತದೆ ನೋಡಿ, ಎಷ್ಟು ಖರ್ಚು ಆಗ್ತದೆ ನೋಡಿ, ಅಷ್ಟು ಖರ್ಚನ್ನು ಕೂಡ, ಅಷ್ಟು ಹಣವನ್ನು ಕೂಡ ನೀವು ಮನೆಯಲ್ಲೇ ಕೂತ್ಕೊಂಡು ದುಡಿಬಹುದು. ಎಷ್ಟೋ ಜನರಿಗೆ ಈ ವಿಷಯ ಗೊತ್ತೇ ಇರುವುದಿಲ್ಲ. ನಾವು ಎಣಿಸ್ಕೊಳ್ಳೋದು ಏನಂತ ಹೇಳಿದ್ರೆ, ಹೊರಗಡೆ ಹೋದರೆ ಕೆಲಸ ಮಾಡಿದರೆ ಮಾತ್ರ ನಮಗೆ ಮರ್ಯಾದೆ ಸಿಗುವುದು, ಹೊರಗಡೆ ಹೋಗಿ ಕೆಲಸ ಮಾಡಿದರೆ ಮಾತ್ರ ಸಂಬಳ ಸಿಗುವುದು ಅಂತ ಹೇಳ್ಕೊಂಡು ಎಣಿಸ್ತೇವೆ ಆಯಿತಾ. ಮನೆಯಲ್ಲೇ ಕೂತ್ಕೊಂಡು ಮಾಡುವಂಥದ್ದು ತುಂಬ ಕೆಲಸಗಳಿದೆ, ಅದನ್ನೆಲ್ಲ ನಾವು ಮರೆತು ಬಿಡ್ತೇವೆ. ಆದ್ದರಿಂದ ಹೇಳುದು, ಇನ್ನಾದರೂ ಹೆಣ್ಣು ಮಕ್ಕಳುಂಟಲ್ಲ, ಬೇರೆಯವ್ರ ಹತ್ರ ಕೈ ಚಾಚುವ ಬದಲು ನಿಮ್ಮ ಹಣವನ್ನು ನೀವೇ ಸಂಪಾದನೆ ಮಾಡ್ಕೊಳ್ಳಿ. ನೋಡಿ, ನೀವು ಮನೆಯಲ್ಲೇ ಕೂತ್ಕೊಂಡುಂಟಲ್ಲ ಟೈಮ್ ವೇಸ್ಟ್ ಮಾಡ್ತೀರಲ್ವಾ ಪ್ರತಿಯೊಬ್ಬರು ಕೂಡ ಆಯಿತಾ. ನಿಮ್ಮದು ಎಷ್ಟು ದೊಡ್ಡ ಗೃಹಿಣಿ ಆದರೂ ಮನೆಯಲ್ಲಿ ಎಷ್ಟು ಕೆಲಸ ಇದ್ದರೂ ಕೂಡ 1 ಗಂಟೆ ಒಳಗಡೆ ಎಲ್ಲರದ್ದು ಕೆಲಸ ಮುಗಿದು ಹೋಗ್ತದೆ. ಮನೆ ಒರೆಸೋದು, ಗುಡಿಸೋದು, ಪಾತ್ರೆ ತೊಳೆಯೋದು, ಎಲ್ಲ ಕೆಲಸ ಕೂಡ 1 ಗಂಟೆಯಲ್ಲಿ ಮುಗಿದು ಹೋಗ್ತದೆ ಆಯಿತಾ. ಆಮೇಲೆ ಬಾಕಿ ಉಳಿದ ಟೈಮನ್ನು ನಾವು ಎಂತ ಮಾಡ್ತೇವೆ ಅಂತ ಹೇಳಿದರೆ, ಮೊಬೈಲಲ್ಲಿ ನೋಡಲಿಕ್ಕೆ ಆಯಿತಾ, ಬೇರೆಯವ್ರದ್ದು ರೀಲ್ಸ್ ನೋಡೋದು, ಬೇರೆಯವರು ಎಂತ ಟ್ರೋಲ್ ಮಾಡಿದ್ದಾರೆ ಅದನ್ನು ನೋಡೋದು ಆಯಿತಾ, ಬೇರೆಯವ್ರದ್ದು ಎಂತ ಡ್ಯಾನ್ಸ್, ಯಾರು ಯಾರ ಜೊತೆಗೆ ಹೋಗಿದ್ದಾರೆ, ಯಾರು ಎಲ್ಲಿಗೆ ಹೋಗಿದ್ದಾರೆ, ಎಲ್ಲಿ ತಿರುಗಾಡಲಿಕ್ಕೆ ಹೋಗಿದ್ದಾರೆ, ಅದೆಲ್ಲ ನಾವು ನೋಡಿಕೊಂಡು ನಾವು ಇಲ್ಲಿ ಟೈಮ್ ವೇಸ್ಟ್ ಮಾಡ್ತಾ ಇರೋದು ಆಯಿತಾ. ನಾವು ಗೃಹಿಣಿಯಾಗಿರಲಿ ಅಥವಾ ಕಾಲೇಜ್ಗೆ ಹೋಗುವ ಯುವತಿಯರಾಗಿರಲಿ ಆಯಿತಾ, ಹುಡುಗಿಯರಾಗಿರಲಿ, ನಾವು ಏನು ಮಾಡಬೇಕು ಅಂತ ಹೇಳಿದ್ರೆ, ನಮಗೆ ಸಿಗುವ ಒಂದು ಟೈಮ್ ಉಂಟಲ್ಲ, ಅದು ಯುಟಿಲೈಸ್ ಮಾಡಲಿಕ್ಕೆ ಕಲಿಬೇಕು. ಸುಮ್ಮನೆ ಅವ್ರದ್ದು ಇವ್ರದ್ದು ವೀಡಿಯೋ ನೀವು ಇನ್ಸ್ಟಾಗ್ರಾಮಲ್ಲಿ ನೋಡಿಕೊಂಡು ಕೂತ್ಕೊಂಡ್ರೆ, ಅದು ಸ್ಕ್ರೋಲ್ ಮಾಡಿಕೊಂಡು ಕೂತ್ಕೊಂಡ್ರೆ ತುಂಬ ವೀಡಿಯೋ ಬರ್ತಾ ಇರ್ತದೆ, ನಿಮಗೆ ಟೈಮ್ ಪಾಸ್ ಆಗ್ತದೆ. ನೀವು 2 ಗಂಟೆ 3 ಗಂಟೆ ಬೇಕಾದರೂ ಕೂತ್ಕೊಂಡು ನೀವು ವೀಡಿಯೋ ನೋಡ್ತೀರಾ ಆಯಿತಾ. ಆದರೆ ನಿಮಗೋಸ್ಕರ ನಿಮಗೆ ಟೈಮ್ ಇರೋದಿಲ್ಲ ಆಯಿತಾ. ಅದಕ್ಕೆ ನಾನು ಹೇಳ್ತಾ ಇರೋದು, ಅವರದ್ದು ನೀವು ವಿಡಿಯೋ ನೋಡಿದರೆ ಅವರಿಗೆ ಹಣ ಸಿಗ್ತದೆ, ನಿಮಗೆ ಎಂತ ಸಿಗ್ತದೆ? ನಿಮಗೆ ಎಂತ ಸಹ ಸಿಗುವುದಿಲ್ಲ. ನೀವು ಇದ್ದ ಟೈಮ್ ಕೂಡ ಹಾಳಾಗಿ ಹೋಗ್ತದೆ, ವೇಸ್ಟ್ ಆಗಿ ಹೋಗ್ತದೆ. ಆದ್ದರಿಂದ ನೀವು ಬೇರೆಯವ್ರದ್ದು ವಿಡಿಯೋ ನೋಡಲಿಕ್ಕೆ ಟೈಮ್ ಇಟ್ಕೊಂಡಿದ್ದೀರಿ ನೋಡಿ, ಆ ಟೈಮಲ್ಲೇ ಕೆಲಸ ಮಾಡಿಕೊಳ್ಳಿ. ನಿಮಗೆ ಬೇಕಾದ ಹಣ ಪ್ರತಿ ತಿಂಗಳು ನಿಮ್ಮ ಅಕೌಂಟಿಗೆ ಬಂದು ಬೀಳುವ ಹಾಗೆ ಆಗ್ತದೆ. ಇವಾಗ ನಾನು ಫಸ್ಟಿದು ಕೆಲಸ ಹೇಳ್ತಿದ್ದೇನೆ, ಮನೆಯಲ್ಲಿ ಕೂತ್ಕೊಂಡು 2 ಗಂಟೆ ಕೆಲಸ ಮಾಡಿದರೆ ಸಾಕು. ಪ್ರತಿದಿನ 2 ಗಂಟೆ ಮಾತ್ರ ನಿಮಗೋಸ್ಕರ ನೀವು ಕೆಲಸ ಮಾಡಿದರೆ ಸಾಕು. ಅದು ಯಾವುದು ಕೆಲಸ ಅಂತ ಹೇಳಿದರೆ, ನೀವು ಆನ್ಲೈನಲ್ಲಿ ಉಂಟಲ್ಲ ಟ್ಯೂಷನ್ ಮಾಡ್ಬೋದು ಆಯಿತಾ. ಆನ್ಲೈನಲ್ಲಿ ಟ್ಯೂಷನ್ ಮಾಡಿ 95% ಜನ ಉಂಟಲ್ಲ ಏನಾಗಿದ್ದಾರೆ ಅಂತ ಹೇಳಿದರೆ, ಅವರ ಅರ್ನಿಂಗ್, ಅವರದ್ದು ಕೆಲಸದ ಸಂಬಳ ಅವರು ತಗೊಳ್ತಾ ಇದ್ದಾರೆ ಆಯಿತಾ. ಪ್ರತಿದಿನ ತಿಂಗಳು ಉಂಟಲ್ಲ 30,000ರಿಂದ 40,000 ಸಂಬಳ ಕಾಲೇಜ್ಗೆ ಹೋಗುವ ಮಕ್ಕಳು ಕೂಡ ದುಡಿತಾ ಇದ್ದಾರೆ. ಎಷ್ಟೋ ಜನರಿಗೆ ಈ ವಿಷಯ ಗೊತ್ತಿಲ್ಲ. ನಾವೇನು ಮಾಡ್ತೇವೆ ಅಂತ ಹೇಳಿದ್ರೆ, ಕಾಲೇಜ್ಗೆ ಹೋಗುವ ಮಕ್ಕಳಲ್ವಾ, ಓದ್ತಾ ಇದ್ದಾರೆ ಅಂತ ಹೇಳ್ಕೊಂಡು ಅವರನ್ನು ಬಿಟ್ಟು ಬಿಡುದು, ಆಯ್ತಾ? ಅವರು ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಪ್ರತಿ ಒಂದಕ್ಕೂ ಕೂಡ ಒಂದು ಸ್ಕೂಲಲ್ಲಿ, ಇದು ಕಾಲೇಜಲ್ಲಿ ಯಾವುದೇ ಫಂಕ್ಷನ್ ಇರಲಿ ಅಥವಾ ಕಾಲೇಜಲ್ಲಿ ಏನೇ ಪ್ರೋಗ್ರಾಮ್ ಇರಲಿ, ಮತ್ತು ಅವರಿಗೆ ಬಟ್ಟೆ ಆಗಲಿ, ಎಲ್ಲದಕ್ಕೂ ಕೂಡ ಅಪ್ಪ ಅಮ್ಮನ ಮೇಲೆ ಡಿಪೆಂಡ್ ಆಗಿರ್ತಾರೆ. ಕೆಲವರು ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಎಜುಕೇಷನ್ ಲೋನ್ ಕೂಡ ತಗೊಂಡಿರ್ತಾರೆ ಓದಲಿಕ್ಕೆ, ಅದು ಕೂಡ ಅಪ್ಪ ಅಮ್ಮನೇ ಕಟ್ಟುವ ಪರಿಸ್ಥಿತಿಯಲ್ಲಿ ಇರ್ತದೆ. ಆದ್ರಿಂದ ಉಂಟಲ್ಲ, ನೀವು ಸ್ವಲ್ಪ ಆಲೋಚನೆ ಮಾಡಿ. ಏನಂತ ಹೇಳಿದ್ರೆ, ಯಾರ್ಯಾರ್ದೋ ಇದು ರೀಲ್ಸ್ ನೋಡಿಕೊಂಡು ಟೈಮ್ ವೇಸ್ಟ್ ಮಾಡುವ ಬದಲು ಈ 2 ಗಂಟೆ ನಿಮಗೆ ಇದು, ನೀವು ಕಾಲೇಜ್ಗೆ ಹೋಗ್ತಾ ಇದ್ದೀರಾ ಅಂತ ಹೇಳ್ಕೊಂಡಾದ್ರೆ ನಿಮಗೆ ಖಂಡಿತ ನಾಲೆಜ್ ಇದ್ದೇ ಇರ್ತದೆ, ಆಯಿತಾ? ನಿಮಗೆ ಉಂಟಲ್ಲ, ನೀವು ಡಿಗ್ರಿ ಅಥವಾ ನೀವು ಏನಾದರೂ ಗ್ರಾಜ್ಯುಯೇಷನ್ ಮಾಡ್ತಾ ಇದ್ದೀರಾ ಅಂತ ಹೇಳ್ಕೊಂಡಾದರೆ ಉಂಟಲ್ಲ, ನಿಮ್ಗೆ ಏನಾಗುತ್ತೆ ಅಂತ ಹೇಳಿದರೆ, ಇದು 10th ಒಳಗಿದ ಮಕ್ಕಳಿಗೆ ನಿಮಗೆ ಹೇಳಿಕೊಡ್ಲಿಕ್ಕೆ ಖಂಡಿತ ಬರುತ್ತೆ. ಆವಾಗ ನೀವೇನು ಮಾಡಿ ಅಂತ ಹೇಳಿದರೆ, ಇವಾಗಿನ ಮಕ್ಕಳು ಯಾವುದರಲ್ಲೂ ಕೂಡ ಹಿಂದೆ ಇಲ್ಲ. ಆನ್ಲೈನಲ್ಲಿ ಹೇಗೆ ಟ್ಯೂಷನ್ ಮಾಡೋದು ಅಂತ ಹೇಳ್ಕೊಂಡು ಒಂದು ಸಲ ನೀವು ಏನು ಮಾಡಿ ಅಂತ ಹೇಳಿದರೆ, ಯೂಟ್ಯೂಬಲ್ಲಿ ಸರ್ಚ್ ಮಾಡಿದರೆ ನಿಮಗೆ ಹೇಗೆ ಟ್ಯೂಷನ್ ಮಾಡಬೇಕು ಅಂತ ಹೇಳ್ಕೊಂಡು ಗೊತ್ತಾಗುತ್ತೆ. ಆವಾಗ ಏನು ಮಾಡಿ ಅಂತ ಹೇಳಿದರೆ, ನೀವು ಟ್ಯೂಷನ್ ಮಾಡುವ ಟೈಮಲ್ಲಿ ನೋಡಿ ಮಕ್ಕಳಿಗೆ ತಗೊಳ್ಳಿ. ಈಗ 10th standard ಅವ್ರದ್ದು ತಗೊಳ್ತೀರಾ ಅಥವಾ 9th ತಗೊಳ್ತೀರಾ, 8th ತಗೊಳ್ತೀರಾ, ಅಥವಾ ಚಿಕ್ಕ ಮಕ್ಕಳಾದರೂ ಕೂಡ ಪರವಾಗಿಲ್ಲ, ಆಯಿತಾ? ನಿಮಗೆ ಆನ್ಲೈನಲ್ಲಿ ಸಿಗ್ತಾರೆ, ಆಯಿತಾ? ಮಕ್ಕಳು ಟ್ಯೂಷನ್ಗೆ ತಗೊಳ್ತಾರೆ, ಆಯಿತಾ? ನೀವು ಏನು ಮಾಡಬೇಕು ಅಂತ ಹೇಳಿದ್ರೆ, ಇಷ್ಟು ಅಮೌಂಟ್ ಪೇ ಮಾಡಬೇಕು ಮಂತ್ಲಿ ಅಂತ ಹೇಳ್ಕೊಂಡು ಹೇಳಿದರೆ ನಿಮಗೆ ಇದರಲ್ಲಿ ಆರಾಮಾಗಿ ದುಡಿಬಹುದು. ದಿನಕ್ಕೆ 2 ಗಂಟೆ ಅಷ್ಟೇ ಅಲ್ವಾ? ಸುಮ್ಮನೆ ಎಲ್ಲ ಹಾಳು ಟೈಮ್ ವೇಸ್ಟ್ ಮಾಡುವ ಬದಲು ಈ ಕೆಲಸವನ್ನು ನೀವು ಮಾಡಿ ಅಂತ ಹೇಳ್ಕೊಂಡು ಹೇಳ್ತೇನೆ. ಇವಾಗ ಎರಡನೇದು ಯಾವುದು ಅಂತ ಹೇಳಿದರೆ, ಹೆಣ್ಣು ಮಕ್ಕಳು ಅಂದರೆ ಗೃಹಿಣಿಯರು ಉಂಟಲ್ಲ, ನಿಮಗೆ ಕೆಲಸಕ್ಕೆ ಮನೆಗೆ ಹೊರಗಡೆಯಿಂದ ಕಳಿಸ್ಲಿಕ್ಕೆ ತಯಾರಿಲ್ಲ ನಿಮ್ಮ ಮನೆಯವರು, ನಿಮ್ಮ ಗಂಡಸರು ನಿಮ್ಮನ್ನು ಮನೆಯಿಂದ ಹೊರಗಡೆ ಕೆಲಸಕ್ಕೆ ಕಳಿಸೋದಿಲ್ಲ, ಮನೆಯಲ್ಲೇ ರಾಣಿ ಥರ ಕೂತ್ಕೊ ಅಂತ ಹೇಳ್ಕೊಂಡು ಹೇಳ್ತಾರೆ. ನಿಮಗೆ ಟೈಮ್ ಪಾಸ್ ಆಗ್ತಾ ಇರೋದಿಲ್ಲ, ಎಷ್ಟು TV ನೋಡೋದು, ಎಷ್ಟು ಮೊಬೈಲ್ ನೋಡೋದಲ್ಲ, ಮನೆಯದೆಲ್ಲ ಕೆಲಸ ಆಗಿರ್ತದೆ. ಆವಾಗ ನೀವು ಏನು ಮಾಡಬೇಕು ಅಂತ ಹೇಳಿದರೆ, ಸ್ವಲ್ಪ ಸಮಯ ನಿಮಗೋಸ್ಕರ ಇಟ್ಕೊಂಡು ಆ ಸಮಯದಲ್ಲಿ ನಿಮಗೆ ಹಣ ಹೇಗೆ ಸಿಗುವ ಹಾಗೆ ಮಾಡೋದು ಅಂತ ಹೇಳ್ಕೊಂಡು ನೋಡ್ಕೊಳ್ಳಿ. ಕೆಲವರು ತುಂಬ ಒಳ್ಳೆ ಅಡಿಗೆ ಮಾಡ್ತಾರೆ, ಆಯಿತಾ? ಅಡಿಗೆ ಅಂದರೆ ಮಾಮೂಲಿ ಎಲ್ಲರಿಗೂ ಬರುತ್ತೆ ನೋಡಿ, ಅಂತಹ ಅಡಿಗೆ ಮಾಡಿದರೆ ಪ್ರಯೋಜನ ಇಲ್ಲ. ಈಗ ಇಡ್ಲಿ, ದೋಸೆ, ಉಪ್ಪಿಟ್ಟು, ಮತ್ತು ಇದು ಬಿರಿಯಾನಿ, ಅದು ಇದು ಅದೆಲ್ಲ ಉಂಟಲ್ಲ, ಎಲ್ಲರಿಗೂ ಕೂಡ ಬರ್ತದೆ. ನೀವು ಅದನ್ನೇ ಪ್ರತಿ ಸಲ ಎಲ್ಲರೂ ಮಾಡಿದ ಅಡಿಗೆಯನ್ನೇ ನೀವು ಮಾಡಿದ್ರೆ ಅಂತಲ್ಲ, ನಿಮಗೆ ಅದರಲ್ಲಿ ಎಂತ ಸಹ ಸಿಗುವುದಿಲ್ಲ, ಯಾರೂ ಕೂಡ ನೋಡುವುದಿಲ್ಲ. ನೀವೊಂದು cooking course, online cooking course ಮಾಡ್ಬೋದು, ಆಯಿತಾ? ಅದರಲ್ಲಿ ಏನು ಮಾಡಬೇಕು ಅಂತ ಹೇಳಿದ್ರೆ, ಇಂಡಿಯನ್, ಚೈನೀಸ್ ಮತ್ತು ಕಾಂಟಿನೆಂಟಲ್ ಅಂಥದ್ದೆಲ್ಲ ಡಿಶ್ ಮಾಡಿ ತೋರಿಸ್ಬೋದು, ಆಯಿತಾ? ತೋರಿಸಿದ್ರೆ ಏನಾಗುತ್ತೆ ಅಂತ ಹೇಳಿದ್ರೆ, ನಿಮಗೆ ಇದರಿಂದ ಕೂಡ ಹಣ ಸಂಪಾದನೆ ಮಾಡ್ಲಿಕ್ಕಾಗುತ್ತೆ. ಆನ್ಲೈನಲ್ಲಿ ಹೇಗೆ ಮಾಡೋದು ಅಂತ ಹೇಳ್ಕೊಂಡು ಒಂದು ಸಲ ನೋಡಿ. ಇಲ್ಲ ಅಂತ ಹೇಳಿದ್ರೆ, ನಿಮಗೆ ತುಂಬ ಫ್ರೀ ಇದ್ದೀರಾ ಅಂತ ಹೇಳಿದ್ರೆ ಬುಕ್ಕಲ್ಲಿ ಕೂಡ ಬರಿಬೋದು, ಆಯಿತಾ? ಅಂದರೆ ಅಡಿಗೆದು ಬುಕ್ಕು ಕೂಡ ಮಾಡ್ಬೋದು. ಇದರಿಂದ ಕೂಡ ಉಂಟಲ್ಲ, ತುಂಬ ಒಂದು ತಿಂಗಳಿಗೆ ಉಂಟಲ್ಲ, ಕೆಲವರು 1ರಿಂದ 2 ಲಕ್ಷ ಕೂಡ ಸಂಪಾದನೆ ಮಾಡಿದ್ದಾರೆ ಅಂತ ಹೇಳ್ಕೊಂಡು ನಾನು ಕೇಳ್ಪಟ್ಟಿದ್ದೇನೆ, ಆಯಿತಾ? ಬುಕ್ ಬರೆದೆ, ಆಯಿತಾ? ಗೃಹಿಣಿಯರು ಅದು ಕೂಡ ಅಡಿಗೆದು ಬುಕ್ ಬರೆದು 1ರಿಂದ 2 ಲಕ್ಷ ಸಂಪಾದನೆ ಮಾಡ್ತಾರೆ ಅಂತ ಹೇಳ್ಕೊಂಡು ನಮಗೆಲ್ಲ ಗೊತ್ತೇ ಇಲ್ಲ ನೋಡಿ. ನಾವು ಎಣಿಸ್ಕೊಳ್ಳೋದು ಏನಂತ ಹೇಳಿದ್ರೆ, ನಮ್ಮದು ನಾವು ಅಡುಗೆ ಮಾಡ್ತೇವೆ, ನಮ್ಮ ಗಂಡ ತಿಂದರೆ ಆಯಿತು, ಮಕ್ಕಳು ತಿಂದರೆ ಆಯಿತು, ಯಾರು ಇದು ಮತ್ತೆ ನಮಗೆ ಎಂತ ಸಹ ಬೇಕಂತ ಇಲ್ಲ, ಅವರು ಖುಷಿ ಪಟ್ಟರೆ ಸಾಕು, ನಮಗೆ ಖುಷಿ ಅಂತ ಹೇಳ್ಕೊಂಡು ಎಣಿಸ್ತೇವಲ್ಲ.
ಹೌದು, ನಿಜ, ಅದು ಖುಷಿ ಹೌದು. ಅದರ ಜೊತೆಗೆ ನಾವು ಇದನ್ನು ಕೂಡ ಮಾಡಿಕೊಂಡು ನಮ್ಮ ಹಣ ನಾವು ಸಂಪಾದನೆ ಮಾಡಬಹುದಲ್ಲ ಅಂತ ಹೇಳ್ಕೊಂಡು ನಿಮಗೆ ಒಳ್ಳೆ ಒಳ್ಳೆ ರೆಸಿಪಿ ಬರ್ತಾ ಇದ್ರೆ, ಒಳ್ಳೆ ಒಳ್ಳೆ ರೆಸಿಪಿ ಆಯಿತಾ, ನೀವು ಎಲ್ಲರೂ ಮಾಡುವುದನ್ನು ಬಿಟ್ಟು ನಿಮಗೆ ಬೇರೆ ಥರದೇ ರೆಸಿಪಿ ಬರ್ತಾ ಉಂಟು ಅಂತ ಹೇಳ್ಕೊಂಡು ಆದರೆ ದಯವಿಟ್ಟು ಅದನ್ನು ಯೂಸ್ ಮಾಡಿಕೊಳ್ಳಿ. ಪ್ರತಿ ತಿಂಗಳು ನೀವು ಹಣ ಸಂಪಾದನೆ ಮಾಡುವ ಹಾಗೆ ಮಾಡ್ಕೊಳ್ಬೋದು. ಇವಾಗ ಮೂರನೇದು ಯಾವುದು ಅಂತ ಹೇಳಿದರೆ, ಎಲ್ಲರೂ ಕೂಡ ಮಾಡ್ಬೋದು ಇದನ್ನು. ನೀವು ಸ್ಟೂಡೆಂಟ್ ಆಗಿದ್ದರೆ ನೀವು ಕೂಡ ಮಾಡ್ಬೋದು, ನೀವು ಗೃಹಿಣಿ ಆಗಿದ್ದರೆ ನೀವು ಕೂಡ ಮಾಡ್ಬೋದು, ನೀವು ಗಂಡಸರಾಗಿದ್ದರೆ ನೀವು ಕೂಡ ಮಾಡ್ಬೋದು, ಯಾರು ಕೂಡ ಮಾಡ್ಬೋದು. ಅದು ಯಾವುದು ಅಂತ ಹೇಳಿದರೆ ಯೂಟ್ಯೂಬ್ ಚಾನೆಲ್. ನಿಮಗೆ ಯಾವುದೇ ಪರ್ಟಿಕ್ಯುಲರ್ ವಿಷಯದ ಬಗ್ಗೆ ಉಂಟಲ್ಲ ಮಾಹಿತಿ ಉಂಟು ಅಂತ ಹೇಳ್ಕೊಂಡು ಹೇಳಿದರೆ, ಇವಾಗ ನಿಮಗೆ ಒಳ್ಳೆ ಕುಕ್ಕಿಂಗ್ ಬರುತ್ತೆ ಅಂತ ಹೇಳ್ಕೊಂಡಾಗಲಿ, ಅಥವಾ ನೀವು ಲಾಗ್ ಮಾಡ್ತಿದ್ದೀರಾ ಅಂತ ಹೇಳ್ಕೊಂಡಾಗಲಿ, ಇವಾಗ ಕೆಲವರಿಗೆ ಹೊರಗಡೆ ಎಲ್ಲ ಸುತ್ತಾಡುವ ಅಭ್ಯಾಸ ಇರ್ತದೆ ಆಯಿತಾ. ನೀವು ಹೊರಗಡೆ ಸುತ್ತಾಡಿದರೆ ನಿಮ್ಮದು ಹಣ ಖಾಲಿ ಆಗ್ತದೆ ಆಯಿತಾ, ಹಣ ನಿಮಗೆ ಬರುವುದಿಲ್ಲ. ಇವಾಗ ನೀವು ಯೂಟ್ಯೂಬ್ ಸ್ಟಾರ್ಟ್ ಮಾಡಿ ನೀವು ಹೊರಗಡೆ ಎಲ್ಲ ಹೋಗ್ತೀರಾ ನೋಡಿ, ಅದನ್ನೇ ತೋರಿಸಿದ್ರೆ ಸಾಕಾಗುತ್ತೆ. ಜನರು ಏನು ಮಾಡ್ತಾರಂತ ಹೇಳಿದರೆ ಅದನ್ನು ವಿಡಿಯೋದಲ್ಲಿ ನೋಡ್ತಾರೆ. ನೀವು ಹೊರಗಡೆ ಹೋಗಿ ಎಷ್ಟು ಖರ್ಚಾಗಿದೆ ನೋಡಿ, ಅದಕ್ಕಿಂತ ನಿಮಗೆ ಜಾಸ್ತಿ ಹಣ ಬರ್ತದೆ. ನೀವು ತುಂಬ ವ್ಲಾಗರ್ಗಳನ್ನು ನೋಡ್ಬೋದು ಆಯಿತಾ, ದೊಡ್ಡ ದೊಡ್ಡ ಚಾನಲ್ಗಳೆಲ್ಲ ಇಟ್ಕೊಂಡಿರ್ತಾರಲ್ಲ ಯೂಟ್ಯೂಬರ್ಸ್, ಅವರು ಹೊರಗಡೆ ಎಲ್ಲ ಸುತ್ತಾಡಲಿಕ್ಕೆ ಹೋಗ್ತಾರೆ. ನೀವು ಎಣಿಸ್ಕೊಳ್ತೀರಾ ಏನಂತ ಹೇಳಿದರೆ ಅವ್ರ ಹತ್ರ ಹಣ ಉಂಟು, ಅವರು ಸುತ್ತಾಡಲಿಕ್ಕೆ ಹೋಗ್ತಾರೆ, ಅಲ್ಲಿ ಇಲ್ಲಿ ಎಲ್ಲ ಕಡೆ ಹೋಗ್ತಾರೆ ಅಂತ. ಆದರೆ ನಿಮಗೆ ಗೊತ್ತಿಲ್ಲ ಏನಂತ ಹೇಳಿದರೆ, ಅವರ ಖರ್ಚನ್ನು ನೀವೇ ನೋಡ್ಕೊಳ್ತಿದ್ದೀರಾ ಅಂತ ಹೇಳ್ಕೊಂಡು. ಅವರು ಎಲ್ಲೆಲ್ಲ ಸುತ್ತಾಡಿ ಬರ್ತಾರೆ ನೋಡಿ, ಅದಕ್ಕಿಂತ ತ್ರಿಬ್ಬಲ್ ಹಣ ಅವರು ಯೂಟ್ಯೂಬಿಂದ ಸಂಪಾದನೆ ಮಾಡ್ತಾ ಇರ್ತಾರೆ. ಫಾರ್ ಎಕ್ಸಾಂಪಲ್ ಹೇಳಬೇಕು ಅಂತ ಹೇಳಿದರೆ, ಅವರು ಡೆಲ್ಲಿಗೆ ಹೋದರು, ಕಾಶ್ಮೀರಕ್ಕೆ ಹೋದರು, ಅಲ್ಲಿ ಹೋದರು, ಇಲ್ಲಿ ಹೋದರು ಅಂತ ಹೇಳ್ಕೊಂಡು ನೀವು ಯೂಟ್ಯೂಬಲ್ಲಿ ಎಲ್ಲ ನೋಡ್ತೀರಲ್ವಾ, ನಿಮ್ಮ ಫೇವ್ರೆಟ್ ಯೂಟ್ಯೂಬರ್ಸ್ಗಳೇ ಆಯಿತಾ, ಬೇರೆ ನಾನು ಯಾರ್ದು ಹೇಳ್ತಾ ಇಲ್ಲ, ವ್ಲಾಗ್ ಮಾಡುವ ಯೂಟ್ಯೂಬರ್ಸ್ಗಳೇ. ಅವರು ಏನು ಮಾಡ್ತಾರೆ ಅಂತ ಹೇಳಿದ್ರು, ಹೊರಗಡೆ ಎಲ್ಲ ಸುತ್ತಾಡ್ಕೊಂಡು ಬರ್ತಾರೆ. ಸುತ್ತಾಡ್ಕೊಂಡು ಬರುವಾಗ ಏನು ಮಾಡ್ತಾರೆ, ಎಲ್ಲ ಕಡೆ ವಿಡಿಯೋ ಮಾಡ್ತಾರೆ. ಅವರು ಹೋಗಿದ್ದು 3 ದಿವಸದ ಟ್ರಿಪ್ ಆದರೂ ಕೂಡ ಅವರು ನಿಮಗೆ ತೋರಿಸುವಾಗ ಉಂಟಲ್ಲ, 1 ವಾರ ಅಥವಾ 2 ವಾರ ಅದೇ ತೋರಿಸ್ತಾ ಇರ್ತಾರೆ. ಆವಾಗ ನೀವು ಪ್ರತಿದಿನ ಅದನ್ನು ನೋಡ್ತಾ ಇರ್ತೀರ ಆಯಿತಾ. ಅವರಿಗೆ ಇದು ಒಂದು 50,000 ಖರ್ಚಾದರೆ ಅವರು ಏನು ಮಾಡ್ತಾರೆ ಅಂತ ಹೇಳಿದರೆ, 1 ವಾರ 2 ವಾರ ಆ ವಿಡಿಯೋನನ್ನು ತೋರಿಸ್ತಾ ಇರ್ತಾರಲ್ವಾ, ಪ್ರತಿದಿನ ವಿಡಿಯೋದಲ್ಲಿ ಬರ್ತಾ ಇರುತ್ತೆ ಅವ್ರದ್ದು ವಿಡಿಯೋ. ಅಂದರೆ ಇವತ್ತು ಹಾಕಿದ ವ್ಲಾಗ್ ಇವತ್ತೇ ನೋಡ್ಬೇಕಂತ ಇಲ್ಲ, ಜನರು ಉಂಟಲ್ಲ 1 ವರ್ಷ ಬಿಟ್ಟು ಕೂಡ ನೋಡ್ತಾ ಇರ್ತಾರಲ್ವಾ, ಇದು ಇಂಥ ಪ್ಲೇಸ್ ಎಲ್ಲ ಉಂಟಂತ. 1 ವರ್ಷ ಬಿಟ್ಟು ಕೂಡ ಅವರಿಗೆ ಹಣ ಬರ್ತಾ ಇರ್ತದೆ ಆ ವಿಡಿಯೋದಿಂದ ಆಯಿತಾ. ನಿಮಗೆ 50,000 ಅವರಿಗೆ ಖರ್ಚಾಗಿದ್ರೆ ನೀವು ವಿಡಿಯೋ ನೋಡೋದ್ರಿಂದ ಅವರಿಗೆ 3ರಿಂದ 4 ಲಕ್ಷ ರೂಪಾಯಿ ಸಿಗ್ತಾ ಇರ್ತದೆ. ಅದು ನಿಮಗೆ ಗೊತ್ತಿರೋದಿಲ್ಲ. ನೀವು ಎಂತ ಹೇಳ್ತೀರಾ ಕಮೆಂಟಲ್ಲಿ ಅಂತ ಹೇಳಿದ್ರೆ, ಅವರಿಗೆ ಹಣ ಉಂಟು, ನಿಮಗೆ ಹಣ ಉಂಟು, ನೀವು ತಿರುಗಲಿಕ್ಕೆ ಹೋಗ್ತೀರಾ, ನಿಮ್ಗೆ ಏನು ಹಾಗೆ ಹೀಗೆ ಅಂತ. ಅವರುಂಟಲ್ಲ ಹೋಟೆಲ್ ಬುಕ್ಕಿಂದ ಹಿಡಿದು ಅವರು ತಿನ್ನುವ ಫುಡ್ಡಿಂದ ಹಿಡಿದು ಪ್ರತಿಯೊಂದನ್ನು ಕೂಡ ಅವರು ಜನರು ನೋಡ್ತಾರೆ ನೋಡಿ, ಅದರಿಂದನೇ ಅವರು ಮಾಡ್ತಾ ಇರ್ತಾರೆ, ಕಷ್ಟಪಡ್ತಾರೆ ನಿಜ ಆಯ್ತಾ. ಎಲ್ಲ ಯೂಟ್ಯೂಬರ್ಸ್ಗಳು ಕಷ್ಟಪಡ್ತಾರೆ ಆಯ್ತಾ. ಏನಂತ ಹೇಳಿದ್ರೆ, ಒಂದು ಜಾಗ ಪ್ಲೇಸ್ ಹೋಗಬೇಕು, ಆ ಜಾಗದ ಬಗ್ಗೆ ಮಾಹಿತಿ ಕೊಡಬೇಕು, ಆಮೇಲೆ ವಿಡಿಯೋ ಎಡಿಟ್ ಮಾಡಬೇಕು, ಆಯಿತಾ? ತುಂಬ ಕೆಲಸ ಇರ್ತದೆ, ಆಯಿತಾ? ಯಾವ್ಯಾವುದು ಬೇಡ, ಅಗತ್ಯ ಇಲ್ಲ ಅಂತಹ ವಿಡಿಯೋವನ್ನು ಅಂದರೆ ಅದನ್ನೆಲ್ಲ ಕಟ್ ಮಾಡಿ ಎಡಿಟ್ ಮಾಡಿಕೊಂಡು ನಿಮಗೆ ತೋರಿಸಬೇಕು. ಅದರದ್ದು ಬಗ್ಗೆ ಕರೆಕ್ಟಾಗಿ ನಿಮಗೆ ಮಾಹಿತಿ ಇರಬೇಕು, ಮಾತಾಡಬೇಕು, ಅದೆಲ್ಲ ಮಾಡ್ತಾರೆ ಹೌದು. ಆದರೂ ಅದ್ರ ಜೊತೆಗೆ ಉಂಟಲ್ಲ ಅವರು ಲಾಭ ಕೂಡ ಪಡಿತಾ ಇರ್ತಾರೆ. ಅದು ನಮ್ಮ ಎಷ್ಟೋ ಜನ ಗೃಹಿಣಿಯರಿಗೆ ಗೊತ್ತೇ ಇರುವುದಿಲ್ಲ. ನಾವೇನು ಮಾಡ್ತೇವೆ ಅಂತ ಹೇಳಿದರೆ ಸುಮ್ಮನೆ ಮನೆಯಲ್ಲಿ ಕೂತ್ಕೊಂಡು ಟೈಮ್ ವೇಸ್ಟ್ ಮಾಡಿಕೊಂಡು ವಿಡಿಯೋ ನೋಡ್ತಾ ಇರ್ತೇವೆ, ಆಯಿತಾ? ಅವರು ಅದರಲ್ಲಿ ಎಷ್ಟು ರೆವಿನ್ಯೂ ಸಿಗ್ತದೆ ಅಂತ ಹೇಳ್ಕೊಂಡು ನಿಮಗೆ ಗೊತ್ತಿರೋದಿಲ್ಲ. ನಿಮಗೆ ಈಗ ಯೂಟ್ಯೂಬ್ ಚಾನಲ್ ಓಪನ್ ಮಾಡಬೇಕಂತ ಹೇಳಿದರೆ ಈ ಡಿಸೆಂಬರ್ ತಿಂಗಳು ಉಂಟಲ್ಲ ತುಂಬ ಒಳ್ಳೆಯದು, ಆಯಿತಾ? ನೀವು ಯೂಟ್ಯೂಬ್ ಯಾರೇ ನೀವು ಈ ಡಿಸೆಂಬರ್ ತಿಂಗಳಲ್ಲಿ ಯೂಟ್ಯೂಬ್ ಚಾನಲ್ ಓಪನ್ ಮಾಡಿದರೆ 100ಕ್ಕೆ 100% ಉಂಟಲ್ಲ ನಿಮಗೆ ಯೂಟ್ಯೂಬಲ್ಲಿ ಮುಂದೆ ಬರಲಿಕ್ಕಾಗ್ತದೆ. ನೀವು ಬೇರೆ ಎಲ್ಲ ತಿಂಗಳಲ್ಲಿ ಯೂಟ್ಯೂಬ್ ಚಾನಲ್ ಓಪನ್ ಮಾಡೋದಕ್ಕಿಂತ ಡಿಸೆಂಬರ್ ತಿಂಗಳಲ್ಲಿ ನೀವು ಮಾಡಿ ನೋಡಿ, ಆಯಿತಾ? ನಂದು ಕೂಡ ಹಾಗೆ, ನಾನು ಡಿಸೆಂಬರ್ 22ಕ್ಕೆ ಯೂಟ್ಯೂಬ್ ಚಾನಲ್ ಓಪನ್ ಮಾಡಿದ್ದು. ಇವಾಗಕ್ಕೆ ನಂದು 3 ವರ್ಷ ಆಗ್ತಾ ಬಂತು. ಇವಾಗ ನಂದು ಎಷ್ಟು ವ್ಯೂಸ್ ಇದೆ, ಇದು ಎಷ್ಟು ಸಬ್ಸ್ಕ್ರೈಬರ್ ಇದ್ದಾರೆ ಅಂತ ಹೇಳ್ಕೊಂಡು ನೋಡಿ. ನೀವು ಬೇರೆ ತಿಂಗಳಲ್ಲಿ ಉಂಟಲ್ಲ ಯೂಟ್ಯೂಬ್ ಚಾನಲ್ ಓಪನ್ ಮಾಡೋದಕ್ಕಿಂತ ಡಿಸೆಂಬರ್ ತಿಂಗಳಲ್ಲಿ ಯೂಟ್ಯೂಬ್ ಚಾನಲ್ ಓಪನ್ ಮಾಡಿ ನೋಡಿ, ಆವಾಗ ನಿಮಗೆ ಬೇಗನೆ ಸಬ್ಸ್ಕ್ರೈಬರ್ ಸಿಗ್ತದೆ, ವ್ಯೂಸ್ ಕೂಡ ಬೇಗನೆ ಸಿಗುತ್ತೆ. ಆದ್ದರಿಂದ ನಾನು ಹೇಳ್ತಾ ಇರೋದು, ಈ ಟೈಮನ್ನು ಉಂಟಲ್ಲ ವೇಸ್ಟ್ ಮಾಡಲಿಕ್ಕೆ ಹೋಗಬೇಡಿ. ನಿಮಗೆ ಎಂತ ಸಹ ಬೇಕಂತ ಇಲ್ಲ, ನಿಮಗೆ ಯೂಟ್ಯೂಬ್ ಚಾನಲ್ ಮಾಡಲಿಕ್ಕೆ ಉಂಟಲ್ಲ ಅದು ಬೇಕು ಇದು ಬೇಕು, ಬೇರೆಯವ್ರ ಥರ ನಮಗೆ ಅಂದರೆ ಯೂಟ್ಯೂಬ್ ಚಾನಲ್ ನನಗೆ ಐಫೋನೇ ಬೇಕು, ನನಗೆ ಅದು ಕ್ಯಾಮರಾಗಳೆಲ್ಲ ಬೇಕು, ನನಗೆ ಅದು ಬೇಕು ಇದು ಬೇಕು, ಎಂತ ಸಹ ಖರ್ಚು ಮಾಡೋದು ಬೇಡ. ಇವಾಗ ನೀವು ನನ್ನ ವೀಡಿಯೋ ನೋಡ್ತಿದ್ದೀರಾ ಅಂತ ಹೇಳಿದ್ರೆ ನಿಮ್ಮ ಹತ್ರ ಆ್ಯಂಡ್ರಾಯ್ಡ್ ಫೋನ್ ಇದ್ದೇ ಇರುತ್ತೆ, ಆಯಿತಾ? ಮೊಬೈಲ್ ಇದೆ ಅಲ್ವಾ? ಮೊಬೈಲ್ ಇದ್ದ ಕಾರಣಕ್ಕೆ ನೀವು ನನ್ನ ವೀಡಿಯೋ ನೋಡ್ತಾ ಇರೋದು. ನೀವು ಏನು ಮಾಡಬೇಕು ಅಂತ ಹೇಳಿದ್ರೆ ನಿಮ್ಮದು ಯೂಟ್ಯೂಬ್ ಚಾನಲ್ ಒಂದು ಕ್ರಿಯೇಟ್ ಮಾಡಿ. ನೀವು ಮಾಡಬೇಕು ಏನಂತ ಹೇಳಿದ್ರೆ ಫಸ್ಟ್ ಸ್ಟಾರ್ಟಿಂಗ್ ನಿಮಗೆ ಯಾವುದ್ರ ಬಗ್ಗೆ ಮಾಹಿತಿ ಉಂಟು ನೋಡಿ, ಅದ್ರ ಬಗ್ಗೆ ಮಾತ್ರ ವೀಡಿಯೋ ಮಾಡಲಿಕ್ಕೆ ಹೋಗಿ. ತುಂಬ ಕನ್ಫ್ಯೂಸ್ ಮಾಡಿಕೊಂಡು ದಿವಸಕ್ಕೆ ಒಂದೊಂದು ಥರ ವೀಡಿಯೋ ಮಾಡಲಿಕ್ಕೆ ಹೋಗಬೇಡಿ. ಸ್ಟಾರ್ಟಿಂಗಲ್ಲಿ ನಾನು ಹೇಳ್ತಾ ಇರೋದು, ಮಾಡಿ ವ್ಲಾಗ್ ಮಾಡ್ತೀರಾ ಮಾಡಿ, ಅಥವಾ ನಿಮಗೆ ಅಡುಗೆದು ಬರುತ್ತಾ ಅದು ಮಾಡಿ, ಅದರಲ್ಲಿ ಕೂಡ ಬೆತ್ತೆ ಮತ್ತು ಚೆಂದ ಚೆಂದ ಸೀರೆ ಉಡಿಸ್ಲಿಕ್ಕೆ ಬರುತ್ತಾ ಹಾಗೆ ಮಾಡಿ, ಆಯಿತಾ? ನಿಮಗೆ ಯಾವುದು ಬರ್ತದೆ ನೋಡಿ ಅದನ್ನು ಮಾಡಿ. ಅದನ್ನು ಮಾಡಿ ಏನು ಮಾಡಿ ಅಂತ ಹೇಳಿದರೆ ವೀಡಿಯೋ ಅಪ್ಲೋಡ್ ಮಾಡಿ. ವೀಡಿಯೋ ಅಪ್ಲೋಡ್ ಮಾಡಿದ ಕೂಡಲೇ ನಿಮಗೆ ಇದು ಸಬ್ಸ್ಕ್ರೈಬರ್ ಸಿಗೋದಿಲ್ಲ. ಸಬ್ಸ್ಕ್ರೈಬರ್ ಸಿಗಲಿಕ್ಕೆ ನೀವು ಸ್ವಲ್ಪ ರಿಲೇಟಿವ್ಸ್ಗಳ ಹತ್ರ ಎಲ್ಲ ಕೇಳಬೇಕು, ಮತ್ತು ಸ್ವಲ್ಪ ಮಾಡ್ಕೊಳ್ಳಿ ಅಂತ. ಒಂದು ಸ್ವಲ್ಪ ಏನಾಗುತ್ತೆ ಅಂತ ಹೇಳಿದರೆ ಸ್ವಲ್ಪ ನಿಮಗೆ 1000 ಸಬ್ಸ್ಕ್ರೈಬ್ ಆಗಲಿಕ್ಕೆ ಸ್ವಲ್ಪ ಟೈಮ್ ತೊಗೊಳ್ತದೆ, ಆಯಿತಾ? ಯಾಕಂತ ಹೇಳಿದರೆ ನೀವು ಹೊಸದಾಗಿ ಯೂಟ್ಯೂಬ್ ಸ್ಟಾರ್ಟ್ ಮಾಡಿರೋದಲ್ವ, 1000 ಆಗೋ ತನಕ ತುಂಬ ಟೈಮ್ ತೊಗೊಳ್ತದೆ. 1000 ಕಂಪ್ಲೀಟ್ ಆಯಿತು ಅಂತ ಹೇಳ್ಕೊಂಡಾದರೆ ಸಬ್ಸ್ಕ್ರೈಬರ್, ಅದರ ನಂತರ ಬೇಗ ಬೇಗ ನಿಮಗೆ ಸಬ್ಸ್ಕ್ರೈಬರ್ ಸಿಗ್ತದೆ. ಅದು ಕೂಡ ನಿಮ್ಮ ವಿಡಿಯೋದ ಮೇಲೆ ಡಿಪೆಂಡ್ ಆಗಿರ್ತದೆ. ನೀವು ಮನುಷ್ಯರ ಹತ್ರ ಮಾತಾಡ್ತೀರ ನೋಡಿ, ಯಾರ ಹತ್ರ ಮಾತಾಡ್ತೀರ ನೋಡಿ, ಅವರಿಗೆ ಎಣಿಸ್ಬೇಕು ಏನಂತ ಹೇಳಿದರೆ ನೀವು ನಮ್ಮವರು ಅಂತ ಹೇಳ್ಕೊಂಡು ಎಣಿಸ್ಬೇಕು, ಆಯಿತಾ? ಇವರು ಮಾತಾಡುವಾಗ ನಮ್ಮ ಮನೆಯವರೇ ಮಾತಾಡ್ತಾ ಇದ್ದಾರೆ, ನಮ್ಮ ಮನೆಯವರೇ ಇವರು ಏನು ಅಂತ ಹೇಳ್ಕೊಂಡು ಎಣಿಸುವ ರೀತಿಯಲ್ಲಿ ನೀವು ಭಾವನೆ ಅವರಿಗೆ ತರಿಸಿದ್ರೆ ಏನಾಗುತ್ತೆ ಅಂತ ಹೇಳಿದರೆ ಅವರು ನಿಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ತಾರೆ, ಖಂಡಿತ ಮಾಡ್ಕೊಳ್ತಾರೆ.
ಅದರ ನಂತರ ಏನಾಗುತ್ತೆ ಅಂತ ಹೇಳಿದರೆ ನಿಮಗೆ 4000 ವಾಚಿಂಗ್ ಅವರ್ ಬರಬೇಕು. 4000 ಬರಬೇಕಂತ ಹೇಳಿದ್ರೆ ನೀವು 10-10 ನಿಮಿಷದ ವೀಡಿಯೋ ಮಾಡಿದರೆ ಪ್ರಯೋಜನಕ್ಕಿಲ್ಲ. ನೀವು ಸ್ಟಾರ್ಟಿಂಗಲ್ಲಿ 4000 ಆಗಬೇಕಂತ ಹೇಳಿದರೆ ನೀವು ಮಿನಿಮಮ್ ಒಂದೊಂದು ವೀಡಿಯೋ ಉಂಟಲ್ಲ 20 ನಿಮಿಷ ಅಥವಾ 30 ನಿಮಿಷದ ವೀಡಿಯೋ ಮಾಡಲೇಬೇಕು. ಆವಾಗ ಏನಾಗುತ್ತೆ ಅಂತ ಹೇಳಿದರೆ ನಿಮ್ಮ 30 ನಿಮಿಷ ಕೂಡ ಯಾರೂ ಕೂಡ ವೀಡಿಯೋ ನೋಡೋದಿಲ್ಲ. ಒಂದು 5 ನಿಮಿಷ 10 ನಿಮಿಷ ನೋಡ್ತಾರೆ ಅಷ್ಟೇ, ಆಯಿತಾ? ನೀವು ಎಣಿಸ್ಕೊಳ್ಳೋದು ಮಾತ್ರ, ಆಯಿತಾ? ನಾವು 30 ನಿಮಿಷದ ವೀಡಿಯೋ ಹಾಕಿದ ಕೂಡಲೇ 30 ನಿಮಿಷ ಕೂಡ ನೋಡ್ತಾರೆ ಅಂತ. 10 ನಿಮಿಷ ಜಾಸ್ತಿ ಅಂದರೆ 5 ನಿಮಿಷ 10 ನಿಮಿಷ ನೋಡ್ತಾರೆ, ಆಮೇಲೆ ಬಿಡ್ತಾರೆ. ಆವಾಗ ಏನಾಗುತ್ತೆ ಅಂತ ಹೇಳಿದರೆ ನೀವು 10-10 ನಿಮಿಷ ಲೆಕ್ಕದಲ್ಲಿ ಹಾಕಿದರೆ ಉಂಟಲ್ಲ, ನಿಮಗೆ ಬೇಗನೆ ವಾಚಿಂಗ್ ಅವರ್ ಕಂಪ್ಲೀಟ್ ಆಗುತ್ತೆ. ಅದರಿಂದ ಏನಾಗುತ್ತೆ ಅಂತ ಹೇಳಿದರೆ ಪ್ರತಿ ತಿಂಗಳು ಕೂಡ ನೀವು ಹಣ ಸಂಪಾದನೆ ಮಾಡ್ಬೋದು. ಒಂದು ತಿಂಗಳಿಗೆ $100 ಆದ ನಂತರ ಉಂಟಲ್ಲ ನಿಮ್ಮ ಅಕೌಂಟಿಗೆ ಯೂಟ್ಯೂಬಿಂದ ಹಣ ಬರುತ್ತೆ, ಆಯಿತಾ? ಅದಕ್ಕೆಲ್ಲ ಅದು ಹೇಗೆ ಮಾಡೋದು ಅದರದ್ದು ರೀತಿ ಎಲ್ಲ ಉಂಟಲ್ಲ ನಿಮಗೆ ಯೂಟ್ಯೂಬಲ್ಲಿ ಸಿಗ್ತದೆ, ಆಯಿತಾ? ಹೇಗೆ ಕ್ರಿಯೇಟ್ ಮಾಡೋದು, ಯೂಟ್ಯೂಬ್ ಚಾನಲ್ ಹೇಗೆ ಮಾಡೋದು, ವೀಡಿಯೋ ಅಪ್ಲೋಡ್ ಮಾಡೋದು ಹೇಗೆ, ತಮ್ನೆಲ್ ಹೇಗೆ ರೆಡಿ ಮಾಡೋದು, ಪ್ರತಿಯೊಂದು ನಿಮಗೆ ವೀಡಿಯೋದಲ್ಲಿ ಸಿಗ್ತದೆ. ಈಗಿನ ಕಾಲದಲ್ಲಿ ಯಾರಿಗೂ ಕೂಡ ಕೈ ಕಾಲು ಹಿಡ್ಕೊಂಡು ದಮ್ಮಯ್ಯ ದಕ್ಕಯ್ಯ ಹಾಕಬೇಕಂತ ಇಲ್ಲ, ನನಗೆ ಸಪೋರ್ಟ್ ಮಾಡಿ ಸಪೋರ್ಟ್ ಮಾಡಿ ಅಂತ ಹೇಳ್ಕೊಂಡು. ನಿಮ್ಮ ಹತ್ರ ಟ್ಯಾಲೆಂಟ್ ಇದ್ದರೆ ಉಂಟಲ್ಲ, ನಿಮಗೆ ದೇವರ ಮೇಲೆ ನಂಬಿಕೆ ಇದ್ದರೆ ಧೈರ್ಯ ಮಾಡಿಕೊಂಡು, ಆಯಿತಾ? ಲಾಸ್ ಏನೂ ಇಲ್ಲ ಅಲ್ವಾ ನಿಮಗೆ ಇದರಿಂದ, ಯೂಟ್ಯೂಬಿಂದ ಎಂತ ಸಹ ಲಾಸ್ ಇಲ್ಲ. ನೀವು ಯಾವುದಕ್ಕಾದ್ರೂ ಒಂದಕ್ಕಾದ್ರೂ ಹಣ ಹಾಕ್ತಿರವಾ? ಹಣ ಹಾಕುದಿಲ್ಲ, ನೀವು ಹಣ ತಗೊಳ್ಳೋದು ಮಾತ್ರ ಅಲ್ವಾ? ಲಾಸ್ ಆದರೆ ನೀವು ಯಾಕೆ ತಲೆ ಬಿಸಿ ಮಾಡ್ಕೋಬೇಕು? ನಿಮ್ಮ ಹತ್ರ ಪ್ರಯತ್ನ ಆಗುವಷ್ಟು ಪ್ರಯತ್ನ ಮಾಡಿ ಯೂಟ್ಯೂಬ್ ಚಾನಲಲ್ಲಿ. ಆವಾಗ ಏನಾಗುತ್ತೆ ಅಂತ ಹೇಳಿದರೆ ನೀವು ಪ್ರತಿದಿನ ಒಂದು ವಿಡಿಯೋ ಹಾಕ್ತಾ ಹೋದರೆ ಏನಾಗುತ್ತೆ ಅಂತ ಹೇಳಿದರೆ ಖಂಡಿತ ನಿಮಗೆ ರೀಚ್ ಆಗ್ತೀರ ನೀವು, ಆಯಿತಾ? ಯೂಟ್ಯೂಬಲ್ಲಿ ನೀವು ಇವತ್ತು ಒಂದು ವಿಡಿಯೋ ಮಾಡಿ ಇನ್ನೊಂದು 4 ದಿವಸ ಬಿಟ್ಟು 10 ದಿವಸ ಬಿಟ್ಟು ಇನ್ನೊಂದು ವಿಡಿಯೋ ಮಾಡಿದರೆ ನೀವು ಹಾಗೆ ಇರ್ತೀರ, ಬಿಟ್ಟರೆ ಒಂದು ಚೂರು ಮೇಲೆ ಬರ್ಲಿಕ್ಕೆ ಆಗೋದಿಲ್ಲ. ಮತ್ತು ಯಾರಿಗೂ ಕೂಡ ದಮ್ಮಯ್ಯ ಹಾಕಲಿಕ್ಕೆ ಹೋಗಬೇಡಿ ದೊಡ್ಡ ದೊಡ್ಡ ಯೂಟ್ಯೂಬರ್ಸ್ಗಳಿಗೆ, ನಮಗೆ ಸಪೋರ್ಟ್ ಮಾಡಿ ನಮಗೆ ಸಪೋರ್ಟ್ ಮಾಡಿ ಮಾಡಿ ಅಂತ ಹೇಳ್ಕೊಂಡು. ನಿಮ್ಮ ಟ್ಯಾಲೆಂಟೇ ನಿಮಗೆ ಮುಂದೆ ಬರುವ ಹಾಗೆ ಮಾಡ್ತದೆ, ಆಯಿತಾ? ನಿಮಗೆ ಜನರು ಸಪೋರ್ಟ್ ಮಾಡ್ತದೆ, ಕರ್ನಾಟಕದ ಜನರು ಸಪೋರ್ಟ್ ಮಾಡ್ತಾರೆ ನಿಮಗೆ. ಬೇರೆ ಯಾರು ಸಪೋರ್ಟ್, ನಿಮ್ಮ ರಿಲೇಟಿವ್ ಸಂಬಂಧಿಕರು ಯಾರು ರಿಲೇಟಿವ್ ಫ್ರೆಂಡ್ಸ್ಗಳದ್ದು ಯಾರು ಸಪೋರ್ಟ್ ಬೇಕಂತ ಇಲ್ಲ. ನಿಮಗೆ ಕರ್ನಾಟಕದ ಜನರದ್ದು ಸಪೋರ್ಟ್ ಇದ್ದರೆ ಸಾಕಾಗ್ತದೆ, ಆಯಿತಾ? ನಿಮಗೆ ಮನೆಯಲ್ಲಿ ಕೂತ್ಕೊಂಡು ಉಂಟಲ್ಲ, ಹೊಟ್ಟೆ ತುಂಬ ಊಟ ಮಾಡುವಷ್ಟು ಉಂಟಲ್ಲ, ನಿಮಗೆ ಕರ್ನಾಟಕದ ಜನರು ಸಪೋರ್ಟ್ ಮಾಡ್ತಾರೆ. ಆದ್ದರಿಂದ ಹೇಳ್ತಾ ಇರೋದು, ಸುಮ್ಮನೆ ಟೈಮ್ ವೇಸ್ಟ್ ಮಾಡಿಕೊಂಡು ಅವರಿವರ ಮನೆಯ ವಿಷಯ ಮಾತಾಡಿಕೊಂಡು ಅಗತ್ಯ ಇಲ್ದಿರೋ ವಿಷಯಕ್ಕೆ ತಲೆ ಹಾಕ್ಕೊಂಡು ಟೆನ್ಷನ್ ಮಾಡಿಕೊಂಡು ಇರುವ ನೆಮ್ಮದಿ ಕೂಡ ಹಾಳು ಮಾಡಿಕೊಂಡು ಕೂತ್ಕೊಳ್ಳೋ ಬದಲು ಒಂದು ಸ್ವಲ್ಪ ಸಮಯವನ್ನು ನೀವು ಯೂಟ್ಯೂಬ್ ಚಾನಲ್ಗೆ ಹಾಕಿ ಅದರಿಂದ ಪ್ರತಿ ತಿಂಗಳು ಹಣ ಸಂಪಾದನೆ ಮಾಡ್ಬೋದು. ಇವಾಗ ನಾಲ್ಕನೇದು ಏನಂತ ಹೇಳಿದ್ರೆ, ನಿಮಗೆ ಇದು ಆ್ಯಪ್ ಎಲ್ಲ ಸಿಗ್ತದೆ ನೋಡಿ, ಮೀಶೋ ಆಗಲಿ ಬೇರೆ ಬೇರೆ ಆ್ಯಪ್ಗಳೆಲ್ಲ ಸಿಗ್ತದೆ. ಅಲ್ಲಿ ಅಂತಹ ಆ್ಯಪ್ಗಳಲ್ಲಿ ಕೂಡ ನಿಮ್ಮದು ಬಟ್ಟೆಯನ್ನು ಸೇಲ್ ಮಾಡ್ಲಿಕ್ಕೆ ಆಗ್ತದೆ. ಇಲ್ದಿದ್ರೆ ನಿಮಗೆ ಏನಾದರೂ ಆರ್ಟ್ ಆ್ಯಂಡ್ ಕ್ರಾಫ್ಟ್ ಮಾಡಲಿಕ್ಕೆ ಬಂದರೆ ಅದನ್ನು ಸೇಲ್ ಮಾಡ್ಲಿಕ್ಕೆ ಆಗ್ತದೆ. ನಿಮಗೆ ಯಾವುದಾದ್ರೂ ಟ್ಯಾಲೆಂಟ್ ಇದ್ದರೆ ಮಾಡಲಿಕ್ಕೆ ಅಂತಹದನ್ನು ಸೇಲ್ ಮಾಡಲಿಕ್ಕೆ ನಿಮ್ಗೆ ಎಲ್ಲೂ ಇಲ್ಲ ಅಂತ ಹೇಳಿದ್ರೆ ಮೀಶೋದಲ್ಲಿ ನಿಮಗೆ ಸೇಲ್ ಮಾಡ್ಲಿಕ್ಕೆ ಆಗ್ತದೆ, ಆಯಿತಾ? ನಿಮಗೆ ಎಷ್ಟು ಜನರಿಗೂ ಗೊತ್ತಿಲ್ಲ, ನಾವು ಎಣಿಸ್ಕೊಳ್ಳೋದು ಏನಂತ ಹೇಳಿದ್ರೆ ಮೀಶೋದಲ್ಲಿ ಬಟ್ಟೆ ತೊಗೊಳ್ಲಿಕ್ಕೆ ಆಗ್ತದೆ, ಬೇರೆ ಐಟಮ್ ಎಲ್ಲ ತೊಗೊಳ್ಲಿಕ್ಕೆ ಆಗ್ತದೆ, ನಾವು ಆರ್ಡರ್ ಮಾಡಿದ ಕೂಡಲೇ ನಮಗೆ ಅದು ಬರ್ತದೆ ಅಂತ ಹೇಳ್ಕೊಂಡು ಅಷ್ಟೇ ಗೊತ್ತಿರ್ತದೆ. ಆದರೆ ನಮ್ಮ ಐಟಮ್ ಕೂಡ ಅಲ್ಲಿ ಮೀಶೋದಲ್ಲಿ ಸೇಲ್ ಮಾಡ್ಲಿಕ್ಕೆ ಆಗ್ತದೆ ಅಂತ ಹೇಳ್ಕೊಂಡು ತುಂಬ ಜನರಿಗೆ ಗೊತ್ತಿಲ್ಲ. ಇದನ್ನು ಕೂಡ ಹಾಗೆ ನೀವು ಹೇಗೆ ಸೇಲ್ ಮಾಡೋದು ಅದೆಲ್ಲ ನಿಮಗೆ ಉಂಟಲ್ಲ ಆನ್ಲೈನಲ್ಲಿ ಸಿಗ್ತದೆ, ಅಂದರೆ ಯೂಟ್ಯೂಬಲ್ಲಿ ಸಿಗ್ತದೆ, ನಮ್ಮ ಪ್ರಾಡಕ್ಟನ್ನು ನಾವು ಮೀಶೋದಲ್ಲಿ ಹೇಗೆ ಸೇಲ್ ಮಾಡೋದು ಅಂತ ಹೇಳ್ಕೊಂಡು.
ಇದನ್ನೆಲ್ಲ ನೋಡಿ ನೀವು ಯೂಸ್ ಮಾಡ್ಕೊಳ್ಳಿ. ನಿಮಗೆ ಎಂತೆಲ್ಲ ಬರ್ತದೆ ನೋಡಿ, ಅದೆಲ್ಲ ನೀವು ಮುಚ್ಚಿ ಇಟ್ಕೊಳ್ಬೇಡಿ ಆಯಿತಾ. ನಿಮ್ಮ ಕಲೆ, ನಿಮ್ಮದು ಟ್ಯಾಲೆಂಟ್ ಎಲ್ಲ ಮುಚ್ಚಿ ಇಟ್ಕೊಳ್ಬೇಡಿ ಆಯಿತಾ. ಅದನ್ನೆಲ್ಲ ಉಂಟಲ್ಲ ಜನರಿಗೆ ಗೊತ್ತಾಗುವ ಹಾಗೆ ಮಾಡಿ. ಕೆಲವರು ಏನು ಮಾಡ್ತಾರೆ ಅಂತ ಹೇಳಿದರೆ ಚಂದ ಚಂದದ ಸೀರೆಯನ್ನು ಇದು ಮಾಡ್ತಾರೆ. ರೇಷ್ಮೆ ಸೀರೆ ಅಂತ ಹೇಳ್ಕೊಂಡಲ್ಲ, ಮಗ್ಗದ ಸೀರೆ ಆಗಲಿ, ಕೆಲವರೆಲ್ಲ ಸೀರೆ ಎಲ್ಲ ಎಷ್ಟು ಚಂದ ಮಾಡ್ತಾರೆ. ಕೆಲವರು ಸ್ವೆಟರ್ಗಳನ್ನು ಕೂಡ ಹಾಗೆ ಚಂದ ಸ್ವೆಟರು ಇದು ಮಾಡ್ತಾರೆ, ಹೊಲಿತಾರೆ. ಕೆಲವರು ಏನು ಮಾಡ್ತಾರೆ ಅಂತ ಹೇಳಿದರೆ ಒಳ್ಳೆ ಆರ್ಟ್ ಆ್ಯಂಡ್ ಕ್ರಾಫ್ಟ್ ಮಾಡಲಿಕ್ಕೆ ಬರುತ್ತೆ. ಕೆಲವರಿಗೆ ಏನೇನೋ ಏನೇನೋ ಬರ್ದಿರೋದು ಹೆಣ್ಣು ಮಕ್ಕಳು ಯಾರೂ ಇಲ್ಲ ಆಯ್ತಾ. ಈಗಿನ ಹೆಣ್ಣು ಮಕ್ಕಳು ಎಲ್ಲ ವಿಷಯದಲ್ಲಿ ಚಂದ ಡಾಲ್ ಮಾಡ್ತಾರೆ. ಮನೆ ಚಂದ ಮಾಡಿ ಇಟ್ಕೊಳ್ಳಿಕ್ಕೆ ಎಂತೆಲ್ಲ ಮಾಡಬೇಕು ನೋಡಿ, ಪ್ರತಿಯೊಂದು ಕೂಡ ಹೆಣ್ಣು ಮಕ್ಕಳಿಗೆ ಮಾಡಲಿಕ್ಕೆ ಬರ್ತದೆ. ಆದರೆ ನಾವು ನಮ್ಮ ಮನೆಯಲ್ಲಿ ಮಾತ್ರ ಮಾಡಿಕೊಂಡು ಕೂತ್ಕೊಂಡಿರ್ತೇವೆ. ಅದರಲ್ಲಿ ಕೂಡ ನಮಗೆ ಹಣ ಸಂಪಾದನೆ ಮಾಡಲಿಕ್ಕೆ ಆಗ್ತದೆ ಅಂತ ಹೇಳ್ಕೊಂಡು ಗೊತ್ತಿರೋದಿಲ್ಲ. ಆದ್ದರಿಂದ ನಾನು ಹೇಳ್ತಿರೋದು, ಇಂಥ ಆ್ಯಪ್ಗಳನ್ನೆಲ್ಲ ಉಂಟಲ್ಲ ನೀವು ಯೂಸ್ ಮಾಡಿಕೊಂಡು ಆನ್ಲೈನಲ್ಲಿ ನಿಮ್ಮ ಐಟಮನ್ನು ಸೇಲ್ ಮಾಡಿಕೊಂಡು ನೀವು ಕೂಡ ಹಣ ಸಂಪಾದನೆ ಮಾಡ್ಬೋದು. ಇವಾಗ ಐದನೇದು ಏನಂತ ಹೇಳಿದರೆ, ಇಲ್ಲ ಅಕ್ಕ ನನಗೆ ಆನ್ಲೈನಲ್ಲೆಲ್ಲ ಸೇಲ್ ಮಾಡಲಿಕ್ಕೆ ಗೊತ್ತಾಗೋದಿಲ್ಲ, ಅಷ್ಟೆಲ್ಲ ನಮಗೆ ನಾಲೆಜ್ ಇಲ್ಲ, ನಮಗೆ ತಲೆ ಇಲ್ಲ ಅಂತ ಹೇಳ್ಕೊಂಡು ಆಗೋರು ಮನೆಯಲ್ಲೇ ಸೀರೆ ಬಿಸ್ನೆಸ್ ಮಾಡಿ, ಟೈಲರಿಂಗ್ ಶಾಪ್ you open ಮಾಡಿ ಮನೆಯಲ್ಲೇ ಆಯಿತಾ. ನೀವು ಹೊರಗಡೆ ಮಾಡಬೇಕಂತ ಇಲ್ಲ, ಮನೆಯಲ್ಲೇ ಕೂತ್ಕೊಂಡು ಮಾಡಿ. ಚಂದ ಮೆಹಂದಿ ಹಾಕಲಿಕ್ಕೆ ಬಂದರೆ ಮೆಹಂದಿ ಮಾಡಿ, ಮನೆಯಲ್ಲೇ ಕೂತ್ಕೊಂಡು ಟ್ಯೂಷನ್ ಮಾಡೋದಾದರೆ ಟ್ಯೂಷನ್ ಮಾಡಿ. ನಿಮಗೆ ಉಂಟಲ್ಲ ಮನೆಯಲ್ಲೇ ಮಾಡುವಂಥದ್ದು ಕೆಲಸ ತುಂಬ ಸಿಗ್ತದೆ ಆಯಿತಾ. ಅಂಥದ್ದು ಯಾವುದಾದ್ರೂ ಕೆಲಸ ಮಾಡಿ ನಿಮ್ಮ ಜೀವನದಲ್ಲಿ ನೀವು ಮುಂದೆ ಬರಲಿಕ್ಕೆ ಟ್ರೈ ಮಾಡಿ. ಯಾಕೆ ಅಂತ ಹೇಳಿದರೆ ನಮ್ಮ 30 ವರ್ಷ ದಾಟಿ ಹೋಯಿತು, ಇನ್ನು ನಮಗೆ ಆ ವರ್ಷ ಬೇಕು ಅಂತ ಹೇಳಿದ್ರು ಕೂಡ ಪುನಃ ಬರೋದಿಲ್ಲ. ನಾವು ಈಗ ಕೂಡ ಸುಮ್ಮನೆ ಕೂತ್ಕೊಂಡಿದ್ರೆ ಇನ್ನೂ ನಮಗೆ ವಯಸ್ಸು ಜಾಸ್ತಿ ಇರುವುದಿಲ್ಲ ಆಯಿತಾ. ಈಗಿನ ಕಾಲದಲ್ಲಿ ಮನುಷ್ಯರು 50 ವರ್ಷ ಬದುಕುವುದೇ ದೊಡ್ಡದು ಆಯಿತಾ. ಅದಕ್ಕಿಂತಲೂ ಜಾಸ್ತಿ ಬದುಕಿದ್ರೆ ಅವರು ಪುಣ್ಯವಂತರು ಅಂತ ಹೇಳ್ಕೊಂಡೇ ಹೇಳ್ಬೋದು. ಇನ್ನು ನಮ್ಮದು ಉಳಿದ 20 ವರ್ಷನಾದರೂ ನಾವು ಯೂಸ್ ಮಾಡಿಕೊಂಡು ಉಂಟಲ್ಲ, ನಮಗೆ ಸ್ವಲ್ಪ ಆದರೂ ಅಮೌಂಟ್ ನಮ್ಮ ಹತ್ರ ಇರುವ ಹಾಗೆ ಮಾಡಿಕೊಳ್ಳುವ, ನಾಲ್ಕು ಜನರೆದುರಿಗೆ ನಮಗೆ ಕೂಡ ಮರ್ಯಾದೆ ಸಿಗುವ ಹಾಗೆ. ನಾವು ಹೆಣ್ಣು ಮಕ್ಕಳಾದ್ರೇನು, ನಾವು ಗೃಹಿಣಿಯರಾದ್ರೇನು, ನಾವು ಮನೆಯಲ್ಲೇ ಕೂತ್ಕೊಂಡು ಸಂಪಾದನೆ ಮಾಡ್ತೇವೆ ಅಂತ ಹೇಳ್ಕೊಂಡು ನಾಲ್ಕು ಜನರಿಗೆ ನಾವು ಮಾಡುವ ಕೆಲಸದ ಬಗ್ಗೆ ಹೇಳುವ ಆಯಿತಾ. ಆವಾಗ ನಮಗೆ ಕೂಡ ಮರ್ಯಾದೆ ಸಿಗುತ್ತೆ. ಓ ನೋಡಿ, ಅವಳು ಮನೆಯಲ್ಲೇ ಕೂತ್ಕೊಂಡು ಸಂಪಾದನೆ ಮಾಡ್ತಾಳೆ, ಅವಳಿಗೆ ಬೇಕಾದ ವಸ್ತುವನ್ನು ಅವಳೇ ತಗೊಳ್ತಾಳೆ, ಯಾರ ಹತ್ರ ಕೂಡ ಒಂದು ರೂಪಾಯಿಗೂ ಕೈ ಚಾಚುದಿಲ್ಲ ಅಂತ ಹೇಳ್ಕೊಂಡು ನಿಮಗೆ ಮರ್ಯಾದೆ ಕೊಡಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಆದ್ದರಿಂದ ನಾನು ಹೇಳ್ತಾ ಇರೋದು, ಸುಮ್ಮನೆ ಟೈಮ್ ವೇಸ್ಟ್ ಮಾಡಬೇಡಿ. ದಿನಕ್ಕೆ ಒಂದು 2 ಗಂಟೆ ಆದರೂ ನಿಮಗೋಸ್ಕರ, ನಿಮ್ಮ ಜೀವನಕ್ಕೋಸ್ಕರ ತೆಗೆದು ಇಡಿ ಅಂತ ಹೇಳ್ಕೊಂಡು ಹೇಳ್ತಾ ಇದ್ದೇನೆ. ನೋಡಿದ್ರಲ್ಲ, ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಈ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಆದಷ್ಟು ಜನರಿಗೆ ವಿಡಿಯೋವನ್ನು ಶೇರ್ ಮಾಡಿ, ಕಮೆಂಟ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆದರೆ ನನಗೊಂದು ಸಪೋರ್ಟ್ ಸಿಕ್ಕಿದ ಹಾಗೆ ಆಗ್ತದೆ ಮತ್ತು ನಾನು ಹೀಗೆ ಒಳ್ಳೆ ಒಳ್ಳೆ ವಿಡಿಯೋನ ನಿಮ್ಮ ಜೊತೆಗೆ ಶೇರ್ ಮಾಡ್ತೇನೆ. ಇವತ್ತಿನ ವಿಡಿಯೋ ಯಾರೆಲ್ಲ ನೋಡಿದಿರಾ ಅಥವಾ ನೋಡಲಿಲ್ಲ, ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ ಅಂತ ನಾನು ಕೂಡ ದೇವರಲ್ಲಿ ಬೇಡ್ಕೊಳ್ತಿದ್ದೇನೆ. ಎಲ್ಲರಿಗೂ ಒಳ್ಳೆಯದಾಗಲಿ.